ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವೀಡಿಯೋದಲ್ಲಿ ಕ್ಯಾರೆಟ್ನಿಂದ ಒಂದು ಸ್ವೀಟ್ ಡಿಶ್ ಮಾಡೋದು ತೋರಿಸ್ತಾ ಇದ್ದೀನಿ. Carrot halwa ಮಾಡ್ತಾ ಇದ್ದೀನಿ. Carrot halwa ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ. ಈ ಕ್ಯಾರೆಟ್ ಹೆಲ್ತಿಗೂ ಒಳ್ಳೇದಲ್ವ, ಒಂದು ಸ್ವೀಟ್ ಡಿಶ್ ಇರಲಿ ಅಂತ ಮಾಡ್ತಾಯಿದ್ದೀನಿ ನಾನು Carrot halwaನ. ಈ Carrot halwa ನಾವು ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರಂದರೆ ಅಡ್ವಾನ್ಸಾಗೂ ಪ್ರಿಪೇರ್ ಮಾಡಿ ಇಟ್ಕೋಬೋದು. ಬನ್ನಿ ಆಗಿದ್ದರೆ ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನೊಂದು ಕೆ ಜಿ ಕ್ಯಾರೆಟ್ ತೊಗೊಂಡು ಅದನ್ನು ಮೇಲಿನ ಸಿಪ್ಪೆ ಎಲ್ಲ ಪೀಲ್ ಮಾಡಿಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಈ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಈ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿನಲ್ಲ, ಇದ್ರ ಮೂರಷ್ಟು ಕ್ಯಾರೆಟ್ ತುರಿ ಇದೆ. ಸಾಕು ಇಷ್ಟು ಸಕ್ಕರೆ, ತುಂಬ ಸ್ವೀಟ್ ಇರುತ್ತೆ. ಸ್ವೀಟ್ ಆದರೂ ಚೆನ್ನಾಗಿರಲ್ಲ ಅಲ್ವಾ. ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಇನ್ನು ತುಪ್ಪ ತೊಗೊಂಡಿದ್ದೀನಿ, ಒಂದು ನೂರು ಗ್ರಾಮಷ್ಟು ತುಪ್ಪ, ನೂರು ಗ್ರಾಮಷ್ಟು ಕೋವಾ ತೊಗೊಂಡಿದ್ದೀನಿ. ಈ ಕೋವಾ ಹಾಕೋದ್ರಿಂದ ಹಲ್ವ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಇನ್ನು ಡ್ರೈ ಫ್ರೂಟ್ಸು, ಬಾ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ, ಪಿಸ್ತಾ, ನಿಮ್ಗೆ ಏನು ಡ್ರೈ ಫ್ರೂಟ್ಸ್ ಬೇಕೋ ಅದು ಎಷ್ಟು ಬೇಕಾದ್ರೂ ತೊಗೋಬೋದು. ಆಮೇಲೆ ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಒಂದು ಪ್ಯಾನ್ ಬಿಸಿಗಿಟ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿ ಆಗ್ತಾಯಿದೆ. ಆಮೇಲೆ ಇನ್ನೊಂದು ಕಡೆ ಸ್ಟವಲ್ಲಿ ನಾನು ಹಾಲನ್ನು ಕಾಯೋಕೆ ಇಟ್ಟಿದ್ದೀನಿ. ಹಾಲು ಕುದ್ದು ಕುದ್ದು ಅದು ಫುಲ್ ಕಡಿಮೆ ಆಗಬೇಕು. ಒಂದು ಮುಕ್ಕಾಲು ಲೀಟ್ರಷ್ಟಿರೋ ಹಾಲು ಒಂದು ಅರ್ಧ ಲೀಟ್ರಷ್ಟಾದರೂ ಆಗಬೇಕು. ಅಲ್ಲಿವರೆಗೂ ಹಾಲನ್ನ ಕುದಿಸ್ತಾ ಇರಬೇಕು. ಹಲ್ವ ಹಂಗಾದರೆ ಚೆನ್ನಾಗಿ ಬರುತ್ತೆ Carrot halwa. ನೋಡಿ, ಇವಾಗ ತುಪ್ಪನೂ ಕಾದಿತ್ತಲ್ವ, ಈ ಕ್ಯಾರೆಟ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲೇ ಇದನ್ನು ನಾವು ಬಿಸಿ ಮಾಡ್ಕೋಬೇಕು. ಕ್ಯಾರೆಟ್ ತುರಿನ ನಾವು ಎಷ್ಟು ಚೆನ್ನಾಗಿದು ಬಿಸಿ ಮಾಡ್ಕೊತೀವೋ, ಅಂದರೆ ರಾ ಸ್ಮೆಲ್ ಹೋಗೋವರೆಗೂ ನಾವು ಬಿಸಿ ಮಾಡಿಕೊಂಡ್ರೆ ಹಲ್ವ ಸಖತ್ತಾಗಿ ಬರುತ್ತೆ ಟೇಸ್ಟು. ಆಮೇಲೆ ಇದು ನಾವು ಏನಾದರೂ ಈ ಥರ ಸ್ವೀಟ್ ಐಟಮ್ಸ್ ಮಾಡಬೇಕು ಅಂದರೆ ಈ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ. ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿ ಅನಿಸುತ್ತೆ, ಸೀದಿರೋ ಥರ ಸ್ಮೆಲ್ ಬರೋಲ್ಲ. ನಾವು ಬೇರೆ ಥರ ಪಾತ್ರೆಯಲ್ಲಿ ಮಾಡೋದ್ರಿಂದ ಸೀದ್ ಸೀದೋಗ್ಬಿಡುತ್ತೆ ಬೇಗ. ಅದಕ್ಕೆ ನಾನ್ ಸ್ಟಿಕ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಹಲ್ವ. ಮತ್ತು ಬೇರೆ ಥರ ಸ್ವೀಟ್ಸೂ ಅಷ್ಟೇ ನಾನ್ ಸ್ಟಿಕ್ ಚೆನ್ನಾಗಿ ಅನಿಸುತ್ತೆ. ನೋಡಿ, ಹಾಲು ತುಂಬ ಕುದೀತಾನೇ ಇದೆ. ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಮಾ ಇಡಬೇಕು, ಮತ್ತು ಹೈ ಫ್ಲೇಮಲ್ಲಿ ಮಾಡಬೇಕು. ಈ ಥರ ಒಂದು ಸೌಟು ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಸೌಟಿಗೆಲ್ಲ ಹತ್ತಿದೆ, ಅದು ಹಾಲು ಗಟ್ಟಿ ಆಗ್ತಾಯಿದೆ. ಇವಾಗ ಕ್ಯಾರೆಟ್ ಕೂಡ ಕಲರ್ ಚೇಂಜ್ ಆಗಿದೆ ನೋಡಿ. ಒಂದು ಹತ್ತರಿಂದ ನಾನು ಹದಿನೈದು ನಿಮಿಷ ಕ್ಯಾರೆಟ್ ಕ್ಯಾರೆಟ್ನ ಲೋ ಫ್ಲೇಮಲ್ಲೇ ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಹಾಲು ನೋಡಿ, ಒಂದು ಮುಕ್ಕಾಲು ಲೀಟ್ರ್ ಇರೋಷ್ಟು ಹಾಲು ಒಂದು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಡಿಮೆನೇ ಆಗಿದೆ. ಆ ಒಂದು ಗಟ್ಟಿ ಬರೋವರೆಗೂ ಕುದಿಸ್ತಾನೆ ಇರಬೇಕು. ನೋಡಿ, ಅಷ್ಟಾದಮೇಲೆ ಇದು ಕ್ಯಾರೆಟ್ ಕಲರ್ ಚೇಂಜ್ ಆದಮೇಲೆ ಹಾಲು ಹಾಕ್ಬಿಟ್ಟು ಮತ್ತೆ ಚೆನ್ನಾಗೆಲ್ಲ ಇದು ಹಾಲಲ್ಲೇ ಕ್ಯಾರೆಟ್ ಇನ್ನೂ ಬೇಯಬೇಕು. ಅದು ಗಟ್ಟಿ ಆಗೋವರೆಗೂ ಮತ್ತೆ ಇದನ್ನು ಕುದಿಸ್ತಾ ಇರಬೇಕು ಕ್ಯಾರೆಟ್ನ. ಈ ಥರ ಕುದಿಸೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಗಟ್ಟಿಯ ಹಾಲು ನಾವು ಗಟ್ಟಿ ಎಷ್ಟು ಗಟ್ಟಿಯಾಗಿ ಮಾಡ್ಕೊಂಡು ಹಾಲು ಹಾಕ್ತೀವೋ ಹಲ್ವ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದು ಹಾಲಿಂದೆಲ್ಲ ಹೋಗಿದೆ, ಇವಾಗ ಫುಲ್ ಗಟ್ಟಿಯಾಗಿದೆ. ಇವಾಗ ಮತ್ತೆ ನಾವು ಅದಕ್ಕೆ ಸಕ್ಕರೆ ಹಾಕೋಣ.
ಫುಲ್ ಇದು ಹಾಲಿನ ಹಾಲಿರೋದು ಹಾಲಿಂದ್ರಲ್ಲೆಲ್ಲ ಬೇಯುತ್ತಲ್ವ ಕ್ಯಾರೆಟು, ಅದೆಲ್ಲ ಫುಲ್ ಒಂಥರ ಗಟ್ಟಿ ಆದಮೇಲೆ ನಾವು ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದರೆ ಮತ್ತೆ ಇದು ನೀರು ಬಿಟ್ಕೊಳ್ಳುತ್ತೆ. ಮತ್ತು ಅದನ್ನು ನಾವು ಯಾವ ಒಟ್ಟು ಸೌಟಿಂದ ಕೈ ಆಡಿಸ್ತಾನೇ ಇರಬೇಕು ನಾವು. ನೋಡಿ, ಇವಾಗ ಸಕ್ಕರೆ ಹಾಕಿದ್ದೀವಿ ಅಲ್ವಾ, ಸಕ್ಕರೆ ಎಲ್ಲ ಕರಗ್ತಾ ಇದೆ. ಆಮೇಲೆ ನೀರು ಬಿಟ್ಕೊತಾ ಇದೆ ನೋಡಿ ಇವಾಗ. ಮತ್ತಿದು ನಾವು ತಿಕ್ಕಾಗೋವರೆಗೂ, ಅಂದರೆ ಗಟ್ಟಿಯಾಗೋವರೆಗೂ ನಾವು ಮತ್ತೆ ಇದನ್ನು ಕೈ ಆಡಿಸ್ತಾನೇ ಇರಬೇಕು. ಇದು ಗಟ್ಟಿಯಾಗೋವರೆಗೂ, ಗಟ್ಟಿಯಾಗೋ ಅಷ್ಟೊತ್ತಿಗೆ ನಾವು ಇನ್ನು ಇನ್ನೊಂದು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ನಾನು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲ ಬಿಸಿ ಮಾಡ್ಕೊಂಡು ಮಾಡಿ ಇಟ್ಕೊಳ್ಳೋಣ ಅಷ್ಟೊತ್ತಿಗೆ. ನೋಡಿ, ನಾನು ತುಪ್ಪ ಬಿಸಿ ಆಗ್ತಿದ್ದಂಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಫಸ್ಟು ಗೋಡಂಬಿ ಬಾದಾಮಿ ಹಾಕ್ಬಿಟ್ಟು ಲಾಸ್ಟಲ್ಲಿ ದ್ರಾಕ್ಷಿ ಹಾಕಬೇಕು. ದ್ರಾಕ್ಷಿ ಫಸ್ಟಿಗೆ ಹಾಕ್ಬಿಟ್ರೆ ಸೀದೋಗ್ಬಿಡುತ್ತೆ. ಅದು ಸ್ವಲ್ಪ ಗೋಡಂಬಿ ಬಾದಾಮಿ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ನೋಡಿ, ಅದು ಎಲ್ಲ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ಈ ಕ್ಯಾರೆಟ್ದು ನೋಡಿ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಆದಷ್ಟು ನಾವು ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ನೋಡಿ, ಇವಾಗ ಇಷ್ಟು ಗಟ್ಟಿಯಾಗಿದೆ ಅಲ್ವಾ. ಇವಾಗ ನಾವು ಇದಕ್ಕೆ ಕೋವಾ ಸೇರಿಸೋಣ. ಕೋವಾ ಹಾಕೋದ್ರಿಂದ ಹಲ್ವ ಟೇಸ್ಟು ಸಖತ್ತಾಗಿ ಬರುತ್ತೆ. ಆಮೇಲೆ ನೋಡಿ, ಈ ಕೋವಾ ಹಾಕಿಬಿಟ್ಟು ಚೆನ್ನಾಗೆಲ್ಲ ನೀಟಾಗಿ ಇದು ಎಲ್ಲ ಕಡೆಯೂ ಮಿಕ್ಸ್ ಆಗೋಂಗೆ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ನಾವು ಕೋವಾ ಹಾಕಿದ ಮೇಲೆ ನೋಡಿ ಈ ಥರ, ಅಂದರೆ ನಾವೇನಾದರೂ ಸ್ವೀಟ್ ಮಾಡಬೇಕಾ ಮಾಡಬೇಕಾದ್ರೆ ಎಲ್ಲ ಹೊಂದಿಕೆ ಅನ್ನಂಗೆ ಆಗುತ್ತಲ್ವ, ಎಲ್ಲ ತಳ ಬಿಡೋವರೆಗೂ ಆ ಥರ ಕೋವಾ ಹಾಕಿದ ಮೇಲೆ ಆ ಥರ ಆಗುತ್ತೆ ನೋಡಿ. ಇವಾಗ ಪರ್ಫೆಕ್ಟಾಗಿ ಈ ಥರ ಕೋ ಇದು ಕ್ಯಾರೆಟ್ ಹಲ್ವ ರೆಡಿಯಾಗಿದೆ. ಕೋವಾ ಹಾಕಿ ಅಂದರೆ ಕೋವಾ ಮುಂಚೆನೇ ಹಾಕಬಾರ್ದು ನಾವು, ಇನ್ನೇನು ಮುಗಿಯ ಆಗಕ್ಕೆ ಬಂದಿದೆ ಅಲ್ವಾ ಅನ್ನೋ ಬೇಕಾದರೆ ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು ಟೂ ಮಿನಿಟ್ಸು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈ ಥರ ಪಾತ್ರೆ ಎಲ್ಲ ಬಿಡೋವರೆಗೂ ಅದು ಹೊಂದಿಕೆ ಅನ್ನಂಗೆ ಆಗುತ್ತಲ್ವ, ಆ ಥರ ಮಾಡಿಬಿಟ್ಟು ಲಾಸ್ಟಲ್ಲಿ ನಾವು ಇದಕ್ಕೆ ಏಲಕ್ಕಿ ಪುಡಿ ಹಾಕಿದರೆ ನೋಡಿ ಸೂಪರಾಗಿರೋ ಒಂದು ಕ್ಯಾರೆಟ್ ಹಲ್ವ ರೆಡಿ ಆಗುತ್ತೆ. ಇನ್ನು ಲಾಸ್ಟಲ್ಲಿ ಏಲಕ್ಕಿ ಪೌಡ್ರ್ ಹಾಕಿದ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಇಲ್ಲಾಂದರೆ ನಾವು ಬೌಲಲ್ಲಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಎಲ್ಲದನ್ನು ಇದಕ್ಕೆ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು ಇದನ್ನು. ನಿಮಗೂ ಇಷ್ಟ ಆಗಿದರೆ ಈ ವಿಡಿಯೋ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.